ದಂಡಿ ಬೇಸ್ಕೊಡ್ತಾರೆ.
ಪಾನಿದ್ರ ಸ್ವಲ್ಪ ಅರ್ಸ್ಕೊಂಡು ಅಂದ್ರೆ ಹತ್ತತ್ತು ಮತ್ತೆ ಬರ್ತಿದ್ದಿಲ್ಲ. ಇವತ್ತಿನ ಊಟ ಇದಕ್ಕೆ ನೀವೇನಂತೀರಿ? ಎಂಥ ಪಲ್ಯ ಅಂತೀರಿ? ನಾವು ಇದಕ್ಕೆ ಹರಿ ಪಲ್ಯ ಅಂತಾರೆ. ಆಮೇಲೆ ಈ ಕಡೆ ಮನೆ ಬಾಜುಕೊಬ್ರು ಆ ಕಡೆ ವಿಜಯಪುರದವ್ರು ಅಂತಾರೆ, ರಾಜಗಿರಿ ಅಂತಾರೆ ಅದಕ್ಕೆ.
ಹ್ಮ್ ಅಂತಾರ.
ನೀವೇನಂತೀರಿ?
ಕೆಂಪು ಬಾಜಿ, ಹರಿ ಪಲ್ಯ.
ಕೆಂಪು ಬಾಜಿ,
ಹ್ಮ್ ಹರಿ ಪಲ್ಯ.
ಹರಿವಿ ಪಲ್ಯ ಅಂತಾರ. ಹ್ಞೂ. ಆನಂತರ ಸಾಂಬಾರು. ನೀವು ನನಗೆ ಹೇಳಿದೆಲ್ಲ ಮಸಾಲೆ ಹಾಕೋದು
ಹ್ಮ್
ಹೆಂಗೆ ಹೇಳು?
ನೀವು ಗ್ರೇವಿ ಇಲ್ಲದೆ.
ಗ್ರೇವಿ ಇಲ್ದ ಬರೀ ಓನ್ಲಿ ಅಲ್ಲ ಬೆಳ್ಳುಳ್ಳಿ ಹಾಕಿ ಜಜ್ಜಿ ಒಗ್ದು ಅನ್ನೋದಕ್ಕೇನು ಉಳ್ಳಾಗಡ್ಡಿ ಹಾಕಿಲ್ಲ, ಕೊಬ್ಬರಿ ಇಲ್ಲ, ಏನಿಲ್ಲ. ತಿಳಿ ಸಾರು ಆತು ನೋಡ್ರಿ ಈಕಿಗೆ ತಿಳಿ ಸಾರು ತಿಳಿ ಸಾರು ಅನ್ನತ್ತು. ಆನಂತರ ರಾಜಗಿರಿ ಪಲ್ಯ, ಸಾರು, ರೊಟ್ಟಿ, ಅನ್ನ. ಮಧ್ಯಾಹ್ನ ಊಟಕ್ಕೆ ಹರ್ಯಾಗ ಉಪ್ಪಿಟ, ಒಗ್ಗರಣೆ ಅನ್ನ. ಈಗ ಬಿಸಿ ಬಿಸಿ ರೊಟ್ಟಿ. ಯವ್ವ ಅಂಬ್ಲಿ ಹಿಟ್ಟು ಕಲ್ಸನ ತಂಗಿ ಮರ್ತ ಬಿಟ್ಟನ.
ಮಾಡೋಣ.
ಸಂಜೆಗಡೆ ಮಾಡ್ತಂತ.
ಹೆಸರುಗಡೆ
ಅಯ್ಯ ಕುದ್ದ ಆರುದಿಲ್ಲ ಅವು, ಕುದ್ದ ಎಲ್ಲ ಇದು ಅನ್ಸೋದಿಲ್ಲ. ಆರ್ಬೇಕದ ಒಂದು ಸ್ವಲ್ಪ ಹರ್ಯಾ ಮಾಡಿಟ್ಟು ಮಧ್ಯಾಹ್ನ ಕುಡಿಬೇಕು, ಹಂಗೆ ಆಗ್ಬೇಕದು. ಸ್ವಲ್ಪ ಮೊಸರದು ಹಾಕಿ. ಅಕ್ಕಿ ರೊಟ್ಟಿ ಮಾಡ್ತಾರ. ಅಕ್ಕಿ ರೊಟ್ಟಿ ಏನ ಅನ್ನ ಉಣ್ಣೋದೇನ ಎರಡು ಒಂದಲ್ಲ.
ಹ್ಮ್ ಅದು ನಮ್ಮ ಕಡೆ ಅದು ರೂಢಿ ಇಲ್ಲ.
ನಾವು ಹಾಂ
ಅದು ಅಂದ್ರ ಒಮ್ಮೆಗೆ ಮಾಡಿರ್ತಾರಲ್ಲ ನಮ್ಮ ಕಡೆ ಎರಡು ಎಳೆದು ಹೊಲಕ್ಕೆ ಹೋಗ್ತಾರ.
ಹಾಂ ಹಾಂ
ಅದಕ್ಕ ಹಂಗ ಜೋಳದ ಆದ್ರ ಆರ್ತಾವಂತ, ಕಡಕ್ ಆಗ್ತಾವಂತ.
ಹ್ಞೂ ಹಾಂ
ಅದಕ್ಕೆ ಅಕ್ಕಿ ಆದ್ರ ಮೆತ್ತಗಿರ್ತಾವಂತ.
ಹ್ಞೂ ಹ್ಞೂ ಅಜ್ಜಿಗೆ ಹಚ್ಕೊಡ್ಲಿ.
ಅದಕ್ಕೆ ಅಕ್ಕಿ ಸ್ವಲ್ಪ ಮಿಕ್ಸ್ ಮಾಡಿ
ನಾ ಮಾಡ್ತೇನೆ ಸರಿ ತಂಗಿ, ಇನ್ನೊಂದು ಎರಡ್ದ. ಹಾಂ
ಮಾಡೋದ ಮಾಡ್ಬಾರ್ದು.
ಹಚ್ಕೊಡ್ಬಾರ್ದು, ನಾ ಮಾಡ್ತೇನೆ ಸರಿ. ಹಿಟ್ಟ ಸಣ್ಣ ಎಷ್ಟು ಆಕತ್ಲ ಅಷ್ಟು ಇದು ಅನಿಸುತ್ತೆ. ಮೊನ್ನೆ ಒಂದಿನ ನಮ್ಮ ಸಮಯಪ್ಪ ಬಿಸ್ಕೊಂಬಂದಾನು ಫುಲ್ ಊಟಿವ.
ಹ್ಮ್
ನಾನು ಹಿಟ್ಟು ಹೊಳ್ಳಿ ಕೊಟ್ಟು ಬರೋಗು ಇಲ್ಲ ಚಂದ ಬಿಸ್ಕೊಂಬರೋ ಅಂತಂತಾನ.
ಹ್ಮ್
ಅದಕ್ಕೆ ಈ ಇದ್ರಿಗೆ ಅಂಟಿಗಳು ಏನಾಕತ್ತಂದೆ, ಆ ಹೊಳ್ಳಿ ಬಿಸಿಲು ಇದಾಗೋದಿಲ್ಲ.
ಹ್ಮ್
ಅದಕ್ಕೆ ಇದು ಸಾನೆ ಜೋಳದ ಗೋಧಿ ಹಿಟ್ಟು ಸಾಣಸು ಸಾಣೆ ಬರ್ತೈತಲ್ಲ, ಮೈದಾ ಹಿಟ್ಟದು ಅಂತ ಸಾಣೆ ಇಲ್ಲಿ ತೊಗೊಂಡು ಸಾನ್ಸು ಪುಡಿ ಏನು ತೆಳಗೆ ಬರ್ತಲ್ಲ ಅದನ್ನ ರೊಟ್ಟಿ ಮಾಡು, ಮ್ಯಾಗಿಂದ ಉಟ್ಟು ಬರ್ತೈತಲ್ಲ ಅದನ್ನ ನುಚ್ಚು ಬಿಸು ನುಚ್ಚು ಮಾಡ್ಕೊಂಬಿಡು ಅಂತಂದ್ರೆ.
ಹ್ಮ್ ಹ್ಮ್
ಹಂಗೆ ಅದಕ್ಕೆ ಈಗ ಸಣ್ಣ ಆಕಿಗೆ ಹೇಳಿನ್ವ ನಾ ಬಿಸಾಕಿಗೆ ಒಂದು ಸ್ವಲ್ಪ ಸಣ್ಣ ಬಿಸಿ ಮಾಡಿಕೊಡ್ರಿ ಅಂದ್ರೆ ಆಕೆ ಅಯ್ಯೋ ಈ ಬೈಲಹೊಂಗಲ ಮಂದಿ ಬಡ್ಯಾಕೆ ಆಗೋದಿಲ್ಲ ಉಟ್ಟ ಬೀಸ್ತಂತಾರೆ ರೀ, ಅದಕ್ಕೆ ನಾ ಉಟ್ಟು ಬೀಸನಂತ.
ಹ್ಮ್
ನೀವು ಬೇಕಾದವ್ರಿಗೆ ಹೆಂಗಾರು ಬೀಸ್ಕೊಡ್ರಿ, ನನಗೆ ಮಾತ್ರ ನಮ್ಮ ಯಜಮಾನ್ರು ಕಳ್ಸಿರ್ತಾನೆ ಸಣ್ಣ ಬೀಸ್ಕೊಡ್ರಿ, ಇಲ್ಲಕಂದ್ರೆ ಹೊಳ್ಳಿ ತೊಗೊಂಬರ್ತಾನೆ ನೋಡ್ರಿ ನಾ ಅಂತ ಏನಕ್ಕೆ.
ಹ್ಮ್
ಖರೇನ ತಂಗಿ ರೊಟ್ಟೆ ತಿರುಗುದಿಲ್ಲ ಅದು ಫುಲ್ ಹೆಂಗೆ ಮಾಡಕ್ಕೆ ಬರಲಿಲ್ಲ, ಹಿಟ್ಟು ಒಗದ ಬಿಟ್ಟು ನಾನು ಹಂಗಾಗಿತ್ತು ಅದು. ಮತ್ತು ಅವ್ರು ಹೈರ್ಲ ಹಂಗೆ ಐಡಿಯಾ ಮಾಡೀನಿ. ಟೀ ರೊಟ್ಟಿ ಟೊಮೆಟೊ ಸಣ್ಣ ಚೆರಿ ಟೊಮೆಟೊ ಬರ್ತಾವಲ್ಲ ಅಂಥವು ಬರ್ತಾವಲ್ಲ ನಿಮ್ಮ ಕಡೆ ಇಲ್ಲ? ಹ್ಞೂ ಹಲಸಿನಕಾಯಿ ಪಲ್ಯ ಮಾಡಿ ತೋರಿಸುವ, ಅದನ್ನು ಹೆಂಗೆ ಮಾಡೋದು? ಇನ್ನೂ ಆಗಿಲ್ಲ ತಂಗೆ, ನಂದ್ರೆ ಏನು ಬಿಸ್ಕೊತೀನಿ. ಅಯ್ಯೋ ತಂಗಿ ಸಣ್ಸಲ್ಲ ಹಂಗೆ ತಗೋಬೇಡ,
ಒಂದ್ ಸ್ವಲ್ಪ ತೊಗೊಂಡೇನಿ.
ಸಾನಿಸಿಡೋಲ್ಲನ ಅದನ್ನ ಸಾನಿಸಿಟ್ಟಿರ್ತಾನ ಹಿಂಗೆ ಸಾನಿಸಿಟ್ರೆ ಮ ಏನಾರ ಇದು ದೊಕ್ಕತ್ತಂತ ಹೇಳಿ ಬೇಕು ಬೇಕಾದಾಗ ಸಾನಿಸ್ಕೊ ಹಿಂಗಾರ ಆತು. ದಿಪ್ಪ ಯಾಕೋ ಇಲ್ಲಿ ನಮ್ಮ ಮನೆ ಒಬ್ರು ಅಮೇರಿಕದಾಗಾರ ಅವ್ರ ಮಕ್ಳು.
ಹ್ಮ್
ಈ ಅಜ್ಜಿ ಈ ಥರ ಹೋಗಿರ್ತಾಳೆ ಒಂದಷ್ಟು ದಿನ, ಆರು ತಿಂಗಳು ಒಬ್ರಂತೆಕ ಆರು ತಿಂಗಳು ಇಲ್ಲಿ ಇರ್ತಾಳೆ, ಬರ್ತಾಕ ಆರು ತಿಂಗಳು ಅಮೇರಿಕಕ್ಕೆ ಹೋಗಿರ್ತಾಳೆ.
ಹ್ಮ್ ಹ್ಮ್ ಹ್ಮ್
ಮತ್ತು ರೊಟ್ಟಿ ಹೆಂಗೆ ಮಾಡ್ತೀರಿ ಆಂಟಿ ಅಂತನ ಹೋಗುವಾಗ ಹಿಟ್ಟು ತೊಗೊಂಡು ಹೊಕ್ಕಾಳ ಅಂತಾಕಿ.
ಹ್ಮ್
ಆಕಿಗೆ ಎಡ ದಿನ ಮತ್ತು ಆರು ತಿಂಗ್ಳು ಹಿಟ್ಟೆಲ್ಲ ಚಲೋ ಬರ್ಬೇಕಲ್ರಿ ಅಂದ್ರೆ ಬಿಸ್ನೀರು ಹಾಕಿ ಜಿಗಟ್ ಹಾಕೊಂಡು ನಾದ್ಕೋತಾ ಅಂತ ಆರು ತಿಂಗ್ಳು ಬರುವಷ್ಟು ಉದಿರ್ತಾ ಅಂತ ಹಿಟ್ಟು.
ಹ್ಮ್ ಹ್ಮ್ ಹ್ಮ್
ನನ್ನ ಲಗೇಜ್ಗಿಂತ ಲಗೇಜ್ ಒಳಗೆ ಹಿಟ್ಟು ಜಾಸ್ತಿ ಇರ್ತೈತಿ, ನಮ್ಗೆ ಆ ಕಡೆ ಊಟ ಇಷ್ಟ ಆಗುಲ್ವ, ನಾವು ಇಲ್ಲಿಂದ ಉದಿರ್ತಾನೋ. ಕಾಳುಗಳು ಪಲ್ಯ ಮಾಡೋ ಕಾಳುಗಳು, ಆನಂತರ ಹಿಟ್ಟು ಉದಿರ್ತಾ ಅಂತ ಆಕಿ ಊದ ಮಾಡ್ಕೊಂಡು ಬಿಡ್ತಾ ಅಂತ ರೊಟ್ಟಿ.
ಹ್ಮ್
ಇಲ್ಲಿ ನೋಡಿದಿಲ್ಲ ಆಳು ಸ ಹಚ್ತಾರೆ ಇಲ್ಲಿ ರೊಟ್ಟಿ ಯಾರು ಮಾಡೋಕ್ಕಾಗಲ್ಲಲ್ಲ ಅವರು ಮ ಈಗ ಏನು ಕೆಲ್ಸಕ್ಕೆ ಬಾಂಡೆ ಒಗ್ಯಾಕೆ ಹಚ್ಚಿರ್ತಾರಲ್ಲ ಹಂಗೆ ರೊಟ್ಟಿ ಮಾಡಕ್ಕೆ ಹಚ್ಚಿರ್ತಾರೆ.
ಹ್ಮ್
ಅವ್ರು ಮಧ್ಯಾಹ್ನ ಬಂದು ಬಡ ಬಡ ಒಂದು ಐದಾರು ರೊಟ್ಟಿ ಮಾಡಿಟ್ಟು ಹೋದ್ರೆ ಮುಗೀತು. ಇಲ್ಲೊಬ್ಬ ಕೆಂಟಿ ಹಚ್ದಾಳ ರೊಟ್ಟಿ ಮಾಡಿ ಹೋಕಾರ ಅವ್ರು ಆಳುಗಳು.
ಹ್ಮ್ ಹ್ಮ್
ಹಿಂಗೆ ಪಲ್ಯಗಳು ಅವ್ರು ಮಾಡ್ಕೋತಾರೆ, ಪಲ್ಯ ಸಾರ ರೊಟ್ಟಿ ಮಾತ್ರ ಇದು.
ಹ್ಮ್.
ಈ ಕೆಳಗಿನ ಅಜ್ಜಿನೂ ಹಚ್ಚಿದ್ಲು ಒಮ್ಮೆ, ಆಕೆಲ್ಲ ಮಾಡ್ತೇವೆ ಬಿಡು ಬಂತೊಟ್ಟು. ಹ್ಞೂ ನಾ ಊಟ ಮಾಡ್ತೇವೆ ರೀ, ಬರ್ರಿ ಮತ್ತು ಮುಂದಿನ ಲಾಗ್ನಾಗ ಭೇಟಿ ಆಕೋಣ. ನಾಯಿಂದ ಕಂಟಿನ್ಯೂ ಲಾಗ್ ಹಾಕಕ್ಕೆ ಸ್ಟಾ ಟ್ರೈ ಮಾಡ್ತಾನು. ಬಾಯ್ ರೀ ಎಲ್ಲರಿಗೂ.